ಐತಿಹಾಸಿಕ ನಗರಿ ಬೇಲೂರಿನಲ್ಲಿ ನಡೆಯಬಾರದ ಘಟನೆಯೊಂದು ನಡೆದು ಹೋಗಿದೆ. ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲಿ ವಿಘ್ನ ವಿನಾಯಕ ಆದಿಪೂಜಿತ ಗಣೇಶನ ವಿಗ್ರಹದ ಮೇಲೆ ಚಪ್ಪಲಿಯನ್ನ ಇಟ್ಟು ಅಪಮಾನ ಮಾಡಲಾಗಿದ್ದು ಭಕ್ತರು ಕೆರಳಿ ಕೆಂಡವಾಗಿದ್ದಾರೆ. ಆರೋಪಿಗಳ ಬಂಧನಕ್ಕೆ ಪ್ರತಿಭಟನೆ ತೀವ್ರಗೊಂಡಿದೆ. ಹಾಗಾದ್ರೆ ದೇವರ ವಿಗ್ರಹದ ಮೇಲೆ ಚಪ್ಪಲಿ ಇಟ್ಟೋರು ಯಾರು, ಪ್ರತಿಭಟನಾಕಾರರ ಆಕ್ರೋಶ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಪ್ರಿಯ ವೀಕ್ಷಕರೇ, ಇದು ಕನ್ನಡದ ಬ್ಲಾಕ್ ಬಸ್ಟರ್ ಎ ಸಿನಿಮಾದ ದೃಶ್ಯ. ಈಗ ಈ ದೃಶ್ಯವನ್ನ ನೆನಪಿಸಿಕೊಳ್ಳೋಕೆ ಕಾರಣ ಹಾಸನದ ಬೇಲೂರಿನಲ್ಲಿ ನಡೆದ ಒಂದು ಕೆಟ್ಟ ಘಟನೆ. ಮಹಿಳೆಯೋರ್ವಳು ಗಣೇಶನ ವಿಗ್ರಹದ ಮೇಲೆ ಚಪ್ಪಲಿಗಳನ್ನಿಟ್ಟು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದ್ದಾಳೆ. ಮಹಿಳೆಯ ಘನಂದಾರಿ ಕೃತ್ಯ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ಚಪ್ಪಲಿ ಧರಿಸಿ ದೇವಸ್ಥಾನವನ್ನ ಪ್ರವೇಶಿಸುವ ಮಹಿಳೆ ವಾಪಸ್ಸಾಗುವಾಗ ಬರಿಗಾಲಲ್ಲಿ ಬಂದಿದ್ದಾಳೆ. ಮಹಿಳೆ ಕಾಲಲ್ಲಿದ್ದ ಚಪ್ಪಲಿ ಗಣೇಶನ ವಿಗ್ರಹದ ಮೇಲಿತ್ತು. ಬೆಳಗಾಗುವಷ್ಟರಲ್ಲಿ ವಿಷಯ ಕಾಡ್ಗಿಚ್ಚಿನಂತೆ ಹರಡುತ್ತಲೇ ಸ್ಥಳದಲ್ಲಿ ಜಮಾಯಿಸಿದ ನೂರಾರು ಜನ ತೀವ್ರವಾಗಿ ಪ್ರತಿಭಟಿಸಿದ್ದಾರೆ. ದೇವಸ್ಥಾನದ ಎರಡೂ ಸಿಸಿ ಕ್ಯಾಮೆರಾದಲ್ಲಿ ಎಲ್ಲವೂ ಸ್ಪಷ್ಟವಾಗಿ ದಾಖಲಾಗಿದ್ದು, ನಿನ್ನೆ ಮಧ್ಯರಾತ್ರಿ ಹನ್ನೆರಡು ಮೂವತ್ತರ ಸುಮಾರಿಗೆ ದೇಗುಲಕ್ಕೆ ಎಂಟ್ರಿಯಾಗೋ ಮುಸುಕುದಾರಿ ಮಹಿಳೆಯೋರ್ವಳು ದೇಗುಲದ ಒಳಗೆ ಹೋಗಿ ದೇವರ ಮೇಲಿನ ಹೂ ತೆಗೆದುಕೊಂಡಿದ್ದಾಳೆ. ದೇವಾಲಯದ ಒಳಗೆ ಚಪ್ಪಲಿ ಹಾಕಿಕೊಂಡು ಹೋಗಿರೋ ಮಹಿಳೆ ವಾಪಸ್ ಬರಿಗಾಲಲ್ಲಿ ಬಂದಿದ್ದಾಳೆ. ಆಕೆಯ ಕಾಲಿನಲ್ಲಿ ಇದ್ದ ಚಪ್ಪಲಿಯೇ ದೇವರ ಮೇಲೆ ಇರೋದು ಬಹುತೇಕ ಖಚಿತವಾಗಿದ್ದು, ಈ ನಿಟ್ಟಿನಲ್ಲಿ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ಘಟನೆ ಬಗ್ಗೆ ಶಾಸಕ ಸುರೇಶ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿಗೆ ವಿವರಿಸಿದ ಹಾಸನ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಘಟನೆಯ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಎಸ್ಪಿ, ಸ್ಥಳೀಯರ ಮಾಹಿತಿ ಪ್ರಕಾರ ಆಕೆ ಮಾನಸಿಕ ಅಸ್ವಸ್ಥೆ, ಆಕೆಯನ್ನ ಬಂಧಿಸೋ ಸಲುವಾಗಿ ಎಂಟು ತಂಡ ರಚನೆ ಮಾಡಲಾಗಿದೆ, ನೂರಕ್ಕೆ ನೂರು ಆರೋಪಿಯನ್ನ ಬಂಧಿಸುತ್ತೇವೆ ಅಂತ ಹೇಳಿದ್ದಾರೆ.
ನಮ್ಮ ವಿನಂತಿ ಇಷ್ಟೇ, ನಾವು ವಿಶ್ವಾಸ ಬೆಳಿಗ್ಗೆ ನಿಂತು ಈಗಲೂ ನಮ್ಮ ಮೇಲೆ ವಿಶ್ವಾಸ ಮೂಡಿಸಿ, ನಮ್ಮ ಮೇಲೆ ನಂಬಿಕೆ ಮೂಡಿಸಿ, ಇದು ನಾವು ಏನು ನ್ಯಾಯ ಕೊಡಿಸ್ಬೇಕು, ತಲುಪಿಸ್ಬೇಕು ಇಲಾಖೆ ಕಡೆಯಿಂದ ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ ನಮ್ದೊಂದು ವಿಶ್ವಾಸ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಪ್ರಾಮಿಸ್ ಅನ್ನು ಮಾಡ್ತೀನಿ.
ಸದ್ಯ ದೇವಸ್ಥಾನದ ಸಮಿತಿ ಅಧ್ಯಕ್ಷ ವಿರೂಪಾಕ್ಷ ಅವರ ದೂರಿನಂತೆ ದೂರು ದಾಖಲಿಸಲಾಗಿದೆ. ಸದ್ಯ ಘಟನೆ ಸಾವಿರಾರು ಭಕ್ತರನ್ನ ರೊಚ್ಚಿಗೇಳುವಂತೆ ಮಾಡಿದೆ. ಬೇಲೂರಿನಲ್ಲಿ ಪೊಲೀಸರು ಸರ್ಪಗಾವಲು ಹಾಕಿ ತನಿಖೆಗೆ ಕಾಯ್ತಿದ್ದಾರೆ. ಸಂಜೆಯೊಳಗೆ ಆರೋಪಿಯ ಬಂಧನವಾಗದಿದ್ರೆ ನಾಳೆ ಬೇಲೂರು ಬಂದ್ ಮಾಡ್ತೀವಿ ಎಂದು ಹೋರಾಟಗಾರರು ವಾರ್ನಿಂಗ್ ನೀಡಿದರು. ಸದ್ಯ ಹಾಸನದ ಗುಡ್ಡೇನಹಳ್ಳಿ ಬಳಿ ಬಾಣಾವರ ಪಿಎಸ್ಐ ಸುರೇಶ್ ನೇತೃತ್ವದ ತಂಡ ಆರೋಪಿ ಮಹಿಳೆಯನ್ನ ವಶಕ್ಕೆ ಪಡೆದಿದೆ. Manjunath K P, T V nine, Hassan.